ಸುವರ್ಣಗಿರಿ ಇದು ಅಶೋಕನ ಕಾಲದಲ್ಲಿ ಈ ಹೆಸರು ಬಂದಿತ್ತು. ಆ ಒಂದು ನಾಯಕ ಜನಾಂಗದಿಂದ ಬಂದಂಥ ಪಾಳೆಗಾರರಲ್ಲಿ ನಮ್ಮ ಕನಕಗಿರಿಯ ಪಾಳೆಗಾರರು ಅತ್ಯಂತ ಪ್ರಮುಖ ಪಾಳೆಗಾರರಾಗಿರ್ತಾರೆ. ಈ ನಮ್ಮ ಕನಕಗಿರಿ ಸಂಸ್ಥಾನವನ್ನು ಆಳಿದಂಥ ಗುಜ್ಜಲ ವಂಶ, ಅವ್ರದ್ದು ವಂಶದ ಹೆಸರು ಗುಜ್ಜಲರು.
ಹ್ಮ್
ಗುಜ್ಜಲ ನಾಯಕ ವಂಶದ ದೊರೆಗಳು ಒಂಬತ್ತು ಜನ ಕನಕಗಿರಿಯನ್ನು ಆಳ್ತಾರೆ. ಅತ್ಯಂತ ಪ್ರಬಲ ಮತ್ತು ಬಲಿಷ್ಠ ಮಾಂಡಲಿಕರು ವಿಜಯನಗರದ ಅರಸರಲ್ಲಿ. ಇವರಿಗೆ ಬಲಪಾರ್ಶ್ವ ಮರ್ಯಾದೆ ಅಂತ ಒಂದು ಮರ್ಯಾದೆ ಕೊಡ್ತಾಯಿದ್ರು.
ಅಂದಾಜು ಕನಕಗಿರಿ ಸಂಸ್ಥಾನಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ ಸರ್ ಇಲ್ಲಿವರೆಗೂ ಹೋಲಿಸ್ಕೊಂಡ್ರೆ?
ಈಗ ಅದು ಸ್ಥಾಪನೆ ಆಗಿರೋದೇ ಹದಿನೈದನೇ ಶತಮಾನದಲ್ಲಿ ನಮ್ಮ ಮಾಂಡಲಿಕ ಅರಸರು.
ಹ್ಮ್
ಇವರು ಮೂಲ ವಾರಂಗಲಿನ ಕಾಕತೀಯ ಸಾಮ್ರಾಜ್ಯದಿಂದ ವಲಸೆ ಬಂದವರು. ನಿಮ್ಗೆ ಗೊತ್ತಿರ್ಬೋದು, ಕಾಕತೀಯ ಸಾಮ್ರಾಜ್ಯ ಅಂತ ಇತ್ತು ಒಂದು ತೆಲಂಗಾಣದಲ್ಲಿ, ವಾರಂಗಲ್ನಲ್ಲಿ.
ಹೌದು. ವೀಕ್ಷಕರೇ, ಎಲ್ರಿಗೂ ಕನಕಗಿರಿ ಕೋಟೆಗೆ ಸ್ವಾಗತ. ಇಲ್ಲಿ ಎಲ್ಲಪ್ಪ ನಂದಿನಿ ಎಲ್ಲಿದೆ ಕೋಟೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಇದೇ ಕನಕಗಿರಿ ಕೋಟೆಯ ಕುರುಹುಗಳು. ನಾನು ಕನಕಗಿರಿ ಇತಿಹಾಸದ ಬಗ್ಗೆ, ಕೋಟೆ ಬಗ್ಗೆ ಹೇಗಿದೆ ಅಂತ ನಮ್ಮ ಡಿಜಿಟಲ್ ಮಾಧ್ಯಮಕ್ಕೆ ತೋರ್ಸೋಣ ಅಂತ ಬಂದೆ. ಆದ್ರೆ ವಿಪರ್ಯಾಸ, ಆ ಶತಮಾನಗಳ ಇತಿಹಾಸ ಇರೋದ್ರಿಂದ ಇಲ್ಲಿ ಅಳಿದುಳಿದ ಕೋಟೆ ಭಾಗ ಬಿಟ್ರೆ, ಅಲ್ಲೊಂದು ಬುರ್ಜ್ ಕಾಣಿಸ್ತಾ ಇದೆಯಲ್ಲ ಅದನ್ನ ಬಿಟ್ರೆ ಇನ್ನೇನು ಇಲ್ಲ. ತುಂಬಾ ಮಾಡರ್ನ್ ಆಗಿದೆ. ಇದು ಕೋಟೆ ಹೆಬ್ಬಾಗಿಲಿತ್ತು. ಇನ್ನುಳಿದಂತೆ ಈ ಕೋಟೆ ಯಾವ ರೀತಿ ಇತ್ತು ಅಂತ ಇತಿಹಾಸದ ಜೊತೆಗೆ ಕಾಲ್ಪನಿಕವಾಗಿ ಒಂದು ಸನ್ನಿವೇಶಗಳನ್ನ ಕಟ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ನಮ್ಮ ಜೊತೆ ಇಲ್ಲಿನ ಸ್ಥಳೀಯರಾದಂತಹ ಪಂಪಾರೆಡ್ಡಿ ಅವರು, ಅದೇ ರೀತಿ ಪುರುಷೋತ್ತಮ ರೆಡ್ಡಿ ಅವರು ಕನಕಗಿರಿ ಕೋಟೆ ಇತಿಹಾಸವನ್ನು ಹೇಳ್ತಾರೆ. ಬನ್ನಿ ಸ್ನೇಹಿತರೆ.
ಸರ್ ನಮಸ್ಕಾರ. ಇದು ಕನಕಗಿರಿ ಐತಿಹಾಸಿಕ ಪರಂಪರೆ ಹೊಂದಿರತಕ್ಕಂಥ ಕನಕಗಿರಿಯ ಒಂದು ಅಳಿದುಳಿದ ಕೋಟೆ. ಇದು ನವಾಬ ಉಡಿಚಪ್ಪ ನಾಯಕನ ಕಾಲದಲ್ಲಿ ರಚನೆಯಾಗಿರ್ತಕ್ಕಂಥ ಕೋಟೆ. ಈ ಕೋಟೆಯ ಸುತ್ತಲೂ ನೀರು ನಿಲ್ಲುವಂಥ ವ್ಯವಸ್ಥೆಯನ್ನು ಮಾಡಲಾಗಿತ್ತು, ಯಾಕಂದರೆ ವೈರಿಗಳಿಂದ ರಕ್ಷಣೆ ಪಡೆಯುವ ಉದ್ದೇಶಕ್ಕೋಸ್ಕರ. ತದನಂತರದಲ್ಲಿ ಈ ಕೋಟೆಯ ಹಲವಾರು ಕಾಲಾನಂತರ ತನ್ನ ಒಂದು ಅಸ್ತಿತ್ವವನ್ನು ಕಳೆದುಕೊಂಡು ಇವತ್ತು ಅಳಿದುಳಿದ ಕೋಟೆಯಾಗಿ ಉಳಿದುಕೊಂಡಿದೆ. ಈ ಕೋಟೆಯ ಮುಂದಿರತಕ್ಕಂಥ ಈ ಒಂದು ಸಣ್ಣ ಹಳ್ಳ ರೀತಿಯಲ್ಲಿ ಕಾಣ್ತಕ್ಕಂಥದ್ದು ಒಂದು ಕಾಲದಲ್ಲಿ ತ್ರಿವೇಣಿ ಸಂಗಮವಾಗಿತ್ತು. ಇಲ್ಲಿ ಪುಷ್ಪ, ಜಯಂತಿ ಮತ್ತು ಗೋಪಿಕಾ ಅಂತಕ್ಕಂಥ ನದಿಗಳು ಹರಿತಾ ಇದ್ವು. ಇವತ್ತು ಆ ನದಿಗಳೆಲ್ಲ ಬತ್ತಿ ಕೇವಲ ಒಂದು ಸಣ್ಣ ಹಳ್ಳದ ರೀತಿಯಲ್ಲಿ ಅಥವಾ ಒಂದು ಕಲುಷಿತಗೊಂಡಿರ್ತಕ್ಕಂಥ ಒಂದು ನದಿಯ ಮೂಲದ ರೀತಿಯಲ್ಲಿ ನಾವು ಇದನ್ನು ಕಾಣ್ತಾ ಇದ್ದೀವಿ. ಈ ಕೋಟೆ ಒಂದು ಕಾಲದಲ್ಲಿ ವಿಜಯನಗರ ಅರಸರ ಕಾಲದಲ್ಲಿ ಅತ್ಯಂತ ಪ್ರಭಾವಿಗಳಾಗಿದ್ದ ಕನಕಗಿರಿ ನಾಯಕರ ಒಂದು ಭವ್ಯವಾದ ಕೋಟೆಯಾಗಿತ್ತು. ಇಂದು ಕೇವಲ ನಾವು ಅದರ ಒಂದು ಅಳಿದುಳಿದ ಅಂಶಗಳನ್ನು ಮಾತ್ರ ನಾವು ಇಂದು ನೋಡ್ತಾ ಇದ್ದೇವೆ.
ಸರ್, ಈ ದೇವಸ್ಥಾನ ಯಾವುದು?
ಇದು kanakachalapathi devasthana ಸರ್, ಪ್ರಮುಖವಾಗಿ ದೇವಸ್ಥಾನ ಇದೆ.
ಆಲ್ರೆಡಿ ಹೇಳ್ದಂಗೆ ಕನಕಗಿರಿ ಕೋಟೆ ಇತಿಹಾಸನ ನಮಗೆ Purushottam reddy ಸರ್, ಅದ್ರ ಜೊತೆಗೆ ಪಂಪಾ ರೆಡ್ಡಿ ಅವರು ಆಲ್ರೆಡಿ ನಿಮಗೆ ಪರಿಚಯ ಇದೆ Purushottam reddy ಯಾರು ಅಂತ. ಇಲ್ಲಿನ ಸ್ಥಳೀಯರು, ಪತ್ರಕರ್ತರು, ಬಿಸ್ನೆಸ್ ಮ್ಯಾನ್, ಅದ್ರ ಜೊತೆಗೆ ಕೃಷಿಕರು ಅಂತ. ಅದ್ರ ಜೊತೆಗೆ ಇವರು ಪಂಪಾ ರೆಡ್ಡಿ ಅವರು ಇಲ್ಲೇ ಕನಕಗಿರಿ ಪಿ ಯು ಕಾಲೇಜಲ್ಲಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ ಸರ್. ಇವಾಗ ನಾನು ಕೋಟೆ ನೋಡಿದೆ, ತುಂಬಾ ಬೇಜಾರಾಗ್ಬಿಡ್ತು ಸರ್ ನನಗೆ. ಯಾಕೆಂದ್ರೆ ಅಷ್ಟು ಭವ್ಯವಾದ ಒಂದು ಅರಮನೆ ಇರ್ಬೋದು, ಪರಂಪರೆ ಸಂಸ್ಕೃತಿ ಇದ್ದಂಥ ಒಂದು ನಾಡು ಕನಕಗಿರಿ.
ಹ್ಞೂ
ಆ ಕನಕಗಿರಿ ಹೆಸರಿಗೆ ಒಂದು ರೋಚಕವಾದ ಒಂದು ಘಟನೆ ಇದೆ. ಆ ಹೆಸರಿನ ಹಿನ್ನೆಲೆ ಹೇಳ್ಬೇಕು ಸರ್ ನೀವು.
ಹೆಸರಿನ ಹಿನ್ನೆಲೆ ಅಂತಂದರೆ ನಮ್ಮ ಊರಿನ ಮೂಲ ಹೆಸರು ಸುವರ್ಣಗಿರಿ ಅಂತ ಹೇಳಿ ನಾ ಈಗಾಗಲೇ ಹೇಳಿದ್ದೀನಿ ನಿಮಗೆ. ಸುವರ್ಣಗಿರಿ ಇದು ಅಶೋಕನ ಕಾಲದಲ್ಲಿ ಈ ಹೆಸರು ಬಂದಿತ್ತು. ಅಶೋಕ ಚಕ್ರವರ್ತಿ ಆ ಕಾಲದಲ್ಲಿ ಈ ಹೆಸರು ಇತ್ತು.
ಹ್ಮ್ ಹ್ಮ್
ಆ ತದನಂತರ ದಿನಮಾನಗಳಲ್ಲಿ ಅದೇ ರೂಪಾಂತರಗೊಂಡು ಅದೇ ಹೆಸರನ್ನೇ ಮುಂದುವರಿಸ್ಬೇಕಾದ್ರೆ ಕನಕಗಿರಿ. ಸುವರ್ಣ ಅಂದರೆ ಬಂಗಾರ, ಕನಕ ಅಂದರೆ ಬಂಗಾರ. ಈ ಕನಕಗಿರಿ ಅಂತ ಹೆಸರು ಬರೋಕೆ ಒಂದು ದಂತಕತೆ, ಒಂದು ಪರಂಪರೆ ಹೇಳ್ತಾರೆ. ಅದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಬೌದ್ಧ ಒಬ್ಬ ಮುನಿ, ಬುದ್ಧ ಧರ್ಮಕ್ಕೆ ಸೇರಿದಂಥ ಒಬ್ಬ ಮುನಿಯವರು ಕನಕ ಮುನಿಗಳು ಮುನಿಗಳು ಅಂತೇಳಿ ಅವರು ಇಲ್ಲಿ ತಪಸ್ಸನ್ನು ಆಚರಣೆ ಮಾಡ್ತಾರೆ. ದೀರ್ಘಕಾಲದ ತಪಸ್ಸು ಆಚರಣೆ ಮಾಡ್ತಾರೆ. ಈ ಭಾಗಕ್ಕೆ ನಾನು ಏನಾದರೂ ಕೊಡಬೇಕು ಅಂತಂದು ಅವ್ರಿಗೆ ಮನಸ್ಸಿನಲ್ಲಿ ಬಂದಾಗ ಒಂದು ಇಷ್ಟು ನಿಮಿಷಗಳ ಕಾಲ ಬಂಗಾರದ ಮಳೆಯನ್ನು ಸುರಿಸ್ತಾರೆ ಅವರು ಇಲ್ಲಿ.
ಓ
ಹಿಂಗಾಗಿ ಈ ಊರಿಗೆ ಕನಕಗಿರಿ ಅಂತ ಹೆಸರು ಬಂತು ಅಂತ ಒಂದು ಇದಿದೆ, ಅದೇನಂತಾರೆ ದಂತಕತೆ ಅನ್ಬೋದು ಅದು ಅಷ್ಟೇ.
the hmm ಓಕೆ, ಕನಕಗಿರಿ ಇತಿಹಾಸ ಎಲ್ಲಿಂದ ಪ್ರಾರಂಭವಾಗುತ್ತೆ?
ಹ್ಞೂ ಕನಕಗಿರಿ ಇತಿಹಾಸ ಪೌರಾಣಿಕವಾಗಿ ಇದು ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಬರ್ತದೆ. ನಿಮ್ಗೆ ಗೊತ್ತಿರ್ಬೋದು, ಸ್ಕಂದ ಪುರಾಣ, ಗರುಡ ಪುರಾಣ, ವಿಷ್ಣು ಪುರಾಣ, ಶಿವಪುರಾಣ ಅಂತ ಬರ್ತಾವಲ್ಲ, ಅದು ಸ್ಕಂದ ಪುರಾಣ. ಇದು ಇದು ನಾಲ್ಕು ಮೂರು ನಾಲ್ಕು ಸಾವಿರ ವರ್ಷದ ಹಿಂದ್ಗಡೆನೆ ಈ ನಮ್ಮ ಊರಿನ ಒಂದು ಇತಿಹಾಸ ಇದೆ. ಸ್ಕಂದ ಪುರಾಣದಲ್ಲಿ ಇದು ಉಲ್ಲೇಖ ಇದೆ, ಸುವರ್ಣಗಿರಿ ಅಂತೇಳಿ. ಹೀಗಾಗಿ ಆ ನಂತರ ದಿನಮಾನಗಳಲ್ಲಿ ಅಶೋಕ ಚಕ್ರವರ್ತಿಯ ಎರಡನೇ ರಾಜಧಾನಿ ಆಗಿರ್ತೈತಿ ಇದು ಕನಕಗಿರಿ.
ಹೌದು, ಅದನ್ನ ಕಳೆದ ವಿಡಿಯೋದಲ್ಲಿ ಹೇಳಿದ್ರಿ ನೀವು.
ಹೇಳಿದ್ವಿ, ಮಹಾಮಾತ್ರ ಅಂತಾರೆ ಅದಕ್ಕೆ, ಎರಡನೇ ರಾಜಧಾನಿ. ಆ ಆ ದಿನಮಾನಗಳಲ್ಲಿ ಇದು ದೊಡ್ಡ ನಗರ ಆಗಿರೋದ್ರಿಂದ ಮತ್ತು ಅದಕ್ಕೆ ಆ ಒಂದು ಕಾರಣಕ್ಕಾಗಿ ಅಶೋಕ ಚಕ್ರವರ್ತಿ ಇಲ್ಲಿ ಎರಡನೇ ರಾಜಧಾನಿ ಮಾಡ್ಕೊತಾನೆ.
ಓಕೆ,
ಆ ಜೊತೆಗೆ ನಂತರದ ದಿನಮಾನಗಳಲ್ಲಿ ರಾಷ್ಟ್ರಕೂಟರು ಆಳ್ತಾರೆ, ಚಾಲುಕ್ಯರು ಆಳ್ತಾರೆ. ಅದಾದ ನಂತರ ಹದಿನಾಲ್ಕನೇ ಶತಮಾನದಲ್ಲಿ ವಿಜಯನಗರದ ಅರಸರು ವಿದ್ಯಾರಣ್ಯರು ಈ ಹಿಂದೂ ಧರ್ಮನ ಉಳಿಸ್ಬೇಕು ಅಂತೇಳಿ ಆ ಕಂಪಿಲರಾಯನ ನಂತರ ದಿನಮಾನಗಳಲ್ಲಿ ವಿದ್ಯಾರಣ್ಯರ ಮಠ ಇದೆ, ಶಂಕರಾಚಾರ್ಯ ಸ್ಥಾಪನೆ ಮಾಡಿ ಮಾಡಿದಂಥ ಮಠ ಹಂಪಿಯಲ್ಲಿದೆ, ವಿಜಯನಗರ ಸಾಮ್ರಾಜ್ಯದಲ್ಲಿ ಅದು ಬರುತ್ತೆ. ಅವರು ಹಕ್ಕ ಬುಕ್ಕ ಅಂತ ಇಬ್ಬರು ಸಹೋದರನ್ನ ಹಿಡ್ಕೊಂಡು ಹಂಪಿಯಲ್ಲಿ ಒಂದು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಾರೆ. ಆ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ ನಂತರ ಒಂದು ಪರಂಪರೆ ಪ್ರಾರಂಭ ಆಗುತ್ತೆ. ಅಂದರೆ ಹಿಂದೂಗಳನ್ನು ರಕ್ಷಣೆ ಮಾಡಬೇಕು ಮತ್ತು ಧರ್ಮನ ಉಳಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಆ ನಮ್ಮ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿರೋದು.
ಆ ನಂತರ ದಿನಮಾನಗಳಲ್ಲಿ ಇಲ್ಲಿ ವಿಜಯನಗರದ ಅರಸರು ಬೃಹತ್ತಾಗಿ ಬೆಳೀತಾರೆ, ದೊಡ್ಡ ಸಾಮ್ರಾಜ್ಯ ಕಟ್ಟುತ್ತಾರೆ. ಸಾಕಷ್ಟು ಈಗಿನ ಕರ್ನಾಟಕದ ಸಾಕಷ್ಟು ಭಾಗಗಳು, ಒರಿಸ್ಸಾ, ಈಗಿನ ತೆಲಂಗಾಣ ಮತ್ತು ಆಂಧ್ರ, ಇದಿಷ್ಟು ಏರಿಯಾನೆಲ್ಲ ಅವರು ರಾಜ್ಯಾಡಳಿತ ಮಾಡ್ತಾ ಇರ್ತಾರೆ. ಆ ಕಾಲಕ್ಕೆ ಎಪ್ಪತ್ತೇಳು ಮಂದಿ ಅವರಿಗೆ ಪಾಳೆಗಾರರಿರ್ತಾರೆ.
ಹ್ಮ್
ಅದರಲ್ಲಿ ಸಾಕಷ್ಟು ಜನ ಈ ನಾಯಕ ಅಂತ ಒಂದು ಜನಾಂಗದಿಂದ ಬಂದವರೇ ಭಾಳಷ್ಟು ಜನ. ಆ ಒಂದು ನಾಯಕ ಜನಾಂಗದಿಂದ ಬಂದಂಥ ಪಾಳೆಗಾರರಲ್ಲಿ ನಮ್ಮ ಕನಕಗಿರಿಯ ಪಾಳೆಗಾರರು ಅತ್ಯಂತ ಪ್ರಮುಖ ಪಾಳೆಗಾರರಾಗಿರ್ತಾರೆ. ಇದನ್ನು ಈ ಕನಕಗಿರಿಯ ಒಂದು ಸಂಸ್ಥಾನದ ಪ್ರಥಮ ಪುರುಷ ಅಂತಂದರೆ ಪರಸಪ್ಪ ನಾಯಕ ಅಂತ ಹೇಳಿ.
ಹ್ಮ್
ಅವರು ಹದಿನಾಲ್ಕುನೂರ ಐವತ್ತೇಳರಲ್ಲಿ ಈ ಒಂದು ಕನಕಗಿರಿಯ ಸಂಸ್ಥಾನದ ಪ್ರಥಮ ಮಾಂಡಲಿಕರಾಗ್ತಾರೆ, ಅಂದರೆ ಸಂಸ್ಥಾನಿಕರಾಗ್ತಾರೆ. ಅವ್ರ ನಂತರ ಸಾಕಷ್ಟು ಜನ, ಟೋಟಲಿ ಒಂಬತ್ತು ಜನ ಬರ್ತಾರೆ. ಉಡಿಚಪ್ಪ ನಾಯಕ ಅಂತ ಬರ್ತಾರೆ, ನವಾಬ್ ಉಡುಚ ನಾಯಕ ಅಂತ ಬರ್ತಾರೆ, ಇಮ್ಮಡಿ ಕನಕ ನಾಯಕ ಅಂತ ಬರ್ತಾರೆ, ಆಮೇಲೆ ಮುಮ್ಮಡಿ ಕನಕ ನಾಯ ಉಡಿಚಪ್ಪ ನಾಯಕ ಅಂತ ಬರ್ತಾರೆ. ಹಿಂಗೆ ಒಂಬತ್ತು ಜನ ಬರ್ತಾರೆ. ಈ ನಮ್ಮ ಕನಕಗಿರಿ ಸಂಸ್ಥಾನವನ್ನು ಆಳಿದಂಥ ಗುಜ್ಜಲ ವಂಶ, ಅವ್ರದ್ದು ವಂಶದ ಹೆಸರು ಗುಜ್ಜಲರು.
ಹ್ಮ್
ಗುಜ್ಜಲ ನಾಯಕ ವಂಶದ ದೊರೆಗಳು ಒಂಬತ್ತು ಜನ ಕನಕಗಿರಿಯನ್ನು ಆಳ್ತಾರೆ. ಅತ್ಯಂತ ಪ್ರಬಲ ಮತ್ತು ಬಲಿಷ್ಠ ಮಾಂಡಲಿಕರು ವಿಜಯನಗರದ ಅರಸರಲ್ಲಿ. ಪ್ರೌಢದೇವರಾಯನ ಕಾಲಕ್ಕೆ ಇವರಿಗೆ ಬಲಪಾರ್ಶ್ವ ಮರ್ಯಾದೆ ಅಂತ ಒಂದು ಮರ್ಯಾದೆ ಕೊಡ್ತಾಯಿದ್ರು.
ಹ್ಮ್
ಬಲಪಾರ್ಶ್ವ ಅಂತಂದರೆ ನರಪತಿ ಅಂತಿದ್ರು ಆಗಿನ ಕಾಲಕ್ಕೆ. ವಿಜಯನಗರದ ಅರಸರಿಗೆ ನರಪತಿಗಳಂತಿದ್ರು. ಅವ್ರ ಪಕ್ಕದಲ್ಲಿ ಅಂದರೆ ಬಲಗಡೆ ಇವ್ರು ಕುಂತ ಹಿಂಗೆ ಕುಂತ್ರೆ ಬಲಗಡೆ ಅವ್ರಿಗೆ ಸಿಂಹಾಸನ ಇರ್ತಾ ಇತ್ತು, ಅಂದರೆ ಆಸನ ಇರ್ತಾ ಇತ್ತು. ಸಿಂಹಾಸನದಲ್ಲಿ ಇವ್ರು ಕೂಡ್ತಾ ಇದ್ರು, ಆಸನ ಅವ್ರಿಗೆ ಪಕ್ಕ ಬಲಪಾರ್ಶ್ವದಲ್ಲಿ ಹಾಕ್ತಾ ಇದ್ರು. ಆ ಕಾರಣ ಏನಂತಂದರೆ, ಒಂದ್ಸರಿ ಪ್ರೌಢದೇವರಾಯ ತನ್ನ ಪಟ್ಟದ ಆನೆಯನ್ನ ಬಾಲ ಹಿಡಿದು ಯಾರು ಹಿಂದಕ್ಕೆ ಜಗ್ತಿರೋ ಅವ್ರನ್ನ ನಾನು ಬಲಿಷ್ಠ ಅಂತ ಒಪ್ಕೊಂತೀನಿ ಅಂತಂದು ಹೇಳ್ತಾನೆ.
ಹ್ಮ್
ಒಂದೊಂದು ಕತೆ.
ಹ್ಮ್
ಅವಾಗ ಎಲ್ಲ ಪಾಳೆಗಾರರು, ಏ ಏನಪ್ಪ ಆನೆನ ಹೆಂಗೆ ಎಳಿತಾರ, ಸಾಧ್ಯ ಐತೇನೋ ಬಾಲ ಹಿಡಿದು ಎಳೆಯೋದು, ಏನಾರ ಮಾಡಿದ್ರೆ ಹೆಂಗೆ, ದೊಡ್ಡದು ಆನೆ ಅಂದ್ರೆ ದೊಡ್ಡದಲ್ಲ ಅದು, ಪಟ್ಟದ ಆನೆ ಅಂದ್ರೆ ಬೃಹದಾಕಾರವಾಗಿರ್ತದೆ, ಬಲಿಷ್ಠವಾಗಿರ್ತದೆ.
ಹ್ಮ್ ಹೌದು. ಹ್ಮ್
ಎಲ್ಲರೂ ಒಪ್ಪ ಆಗಲ್ಲ ಅಂತಂತ ಹೇಳ್ತಾರೆ. ಅವಾಗ ಪ ಇವ್ರೇನು ಮಾಡ್ತಾರೆ, ನಮ್ಮ ನಾಯಕ ದೊರೆಗಳಲ್ಲಿ ಒಬ್ಬರು ಅದನ್ನು ಇಮ್ಮಡಿ ಇವರು ಇಮ್ಮಡಿ ಉಡ್ಚಪ್ಪ ನಾಯಕರು ಏನು ಮಾಡ್ತಾರೆ, ಆ ಪಟ್ಟದ ಆನೆಯ ಬಾಲವನ್ನು ಎಳೆದು ಹಿಂದಕ್ಕೆ ಹಿಂದಕ್ಕೆ ಇದು ಮಾಡ್ತಾರೆ, ಅಂದರೆ ಹಿಮ್ಮುಖವಾಗಿ ಚಲಿಸ್ತೈತೆ ಅದು. ಆವಾಗ ಹೇಳ್ತಾರೆ, ನೋಡು ನಾನು ಯಾಕೆ ಇವರಿಗೆ ಇಷ್ಟು ಗೌರವ ಕೊಡ್ತೀನಿ ಕನಕಗಿರಿ ದೊರೆಗಳಿಗೆ, ಗುಜ್ಜಲ ವಂಶದ ಕನಕಗಿರಿ ಪಾಳೆಗಾರರಿಗೆ ಅಂತಂದರೆ ಇಷ್ಟು ಬಲಶಾಲಿಗಳದರ, ಅದಕ್ಕೆ ನಾನು ಇವರಿಗೆ ಬಲಪಾರ್ಶ್ವದಲ್ಲಿ, ನನ್ನ ಬಲಪಾರ್ಶ್ವದಲ್ಲಿ ಇವರಿಗೆ ಒಂದು ಆಸನ ವ್ಯವಸ್ಥೆ ಮಾಡೀನಿ ಅಂತ ಒಂದು ಅವ್ರಿಗೆಲ್ಲರಿಗೆ ಪಾಳೆಗಾರರಿಗೆಲ್ಲರಿಗೆ ಹೇಳ್ತಾರೆ ಅವರು.
ಅಷ್ಟು ಪ್ರಭಾವಶಾಲಿಯಾಗಿ
ಹ್ಞೂ ಪ್ರಭಾವಶಾಲಿಗಳಾಗಿದ್ದರು. ಆ ನಂತರ ಈ ಊರಿನ ನಂತರ ದಿನಮಾನಗಳಲ್ಲಿ ಇಮ್ಮಡಿ ಉಡಿಚಪ್ಪ ನಾಯಕ ಬರ್ತಾನೆ. ಆತ ಈ ಕನಕಗಿರಿಯ ಗುಜ್ಜಲ ವಂಶದ ನಾಯಕರಲ್ಲಿ ಅತ್ಯಂತ ಪ್ರಭಾವಶಾಲಿ ಮತ್ತು ಬಲಿಷ್ಠ ರಾಜ. ಸಾಕಷ್ಟು ಸೈನ್ಯ ಕಟ್ಟಿದ್ದ. ಆಮೇಲೆ ನಮ್ಮ ಕನಕಗಿರಿ ದೊರೆಗಳು ಬಿಲ್ವಿದ್ಯೆಯಲ್ಲಿ, ಅಂದರೆ ನಮ್ಮ ಸೈನಿಕರು ಬಿಲ್ವಿದ್ಯೆಯಲ್ಲಿ ಭಾಳ ಪರಿಣಿತರಿರ್ತಾರೆ, ಸವಾರಿ, ಕುದುರೆ ಸವಾರಿ ಮತ್ತು ಬಿಲ್ವಿದ್ಯೆಯಲ್ಲಿ. ಹಿಂಗಾಗಿ ಈ ಉತ್ತರ ದಿಕ್ಕಿನಿಂದ ಅಂದರೆ ಬಹಮನಿ ಸುಲ್ತಾನರು ಬರ್ತಾರೆ ಈ ಕಡೆ, ಬಿಜಾಪುರ್, ಗುಲ್ಬರ್ಗ, ಆದಿಲ್ ಶಾಹಿ, ಈ ಎಲ್ಲ ಒಂದು ಐದು ಮಂದಿ ಸುಲ್ತಾನರು ಬರ್ತಾರೆ. ನಮ್ಮದು ವಿಜಯನಗರ ಸಂಸ್ಥಾನ ಎಲ್ಲಿಗೆ ಎಂಡ್ ಅಂತಂದರೆ ಆಗಿನ ಕಾಲಕ್ಕೆ ಕೃಷ್ಣ ನದಿ, ಕೃಷ್ಣ ನದಿಯಿಂದ ಈ ಕಡೆ ಇರ್ತದೆ, ಅಲ್ಲೆಲ್ಲ ಸುಲ್ತಾನರು ಇರ್ತಾರೆ ಆಗಿನ ಕಾಲದಲ್ಲಿ. ಅವರ ಉತ್ತರದ ದಾಳಿಯನ್ನು ತಡಿಬೇಕಾದ್ರೆ ಒಬ್ಬ ಬಲಿಷ್ಠವಾದಂಥ ಬ ಆಸ್ಥಾನಿಕ ಬೇಕು. ಅಲ್ಲಿ ಗುರುಗುಂಟ ಇತ್ತು, ಗುರುಗುಂಟ ಅಲ್ಲಿ ಒಂದು ಇದೆ, ಬಟ್ ಅವರು ಅಷ್ಟು ಪ್ರಭಾವಶಾಲಿಗಳಾಗಿರಲಿಲ್ಲ ವಿಜಯನಗರದ ಅರಸರ ಪಾಳೆಗಾರರಲ್ಲಿ. ಇವರು ಪ್ರಭಾವಶಾಲಿಗಳು. ಆಮೇಲೆ ಹತ್ತಿರ ನಮಗೆ ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಹೋಗ್ಬಿಟ್ರೆ ನಮಗೆ ಹಂಪೆ ಸಿಗುತ್ತೆ, ಕಿಷ್ಕಿಂದ ಏರಿಯಾ ಹಂಪೆ ಸಿಗುತ್ತೆ. ಈ ಬಲಿಷ್ಠರಾಗಿರೋದ್ರಿಂದ ಇಲ್ಲಿ ಒಂದು ಬಲಿಷ್ಠವಾದ ಕೋಟೆ ಕಟ್ಬೇಕಂತೇಳಿ ಪ್ರೌಢದೇವರಾಯ ವಿಚಾರ ಮಾಡ್ತಾನೆ. ಆವಾಗ ಇಮ್ಮಡಿ ಉಡಿ ಉಡಿಚ ಉಡಿಚಪ್ಪ ನಾಯಕ ನಮ್ಮ ಸಂಸ್ಥಾನದ ದೊರೆಯಾಗಿರ್ತಾನೆ. ಆತನ ಕಾಲದಲ್ಲಿ ಈ ಒಂದು ಇದನ್ನು ಕೋಟೆಯನ್ನು ಕಟ್ಟೋಣ ಅಂತೇಳಿ ಹೇಳಿದ್ಮ್ಯಾಗ ಈ ಕೋಟೆ ಅವರ ಕಾಲದಲ್ಲಿ ನಿರ್ಮಾಣ ಆಗ್ತದೆ.
ಓಕೆ, ಕೋಟೆ ವಿಸ್ತೀರ್ಣ ಎಷ್ಟಿತ್ತು ಸರ್? ಎಲ್ಲಿಂದ ಎಲ್ಲಿವರೆಗೂ ಕೋಟೆ ಅಂದಾಜು?
ಇದು ಇಡೀ ಊರು ಎಲ್ಲ ಇತ್ತು ಮೊದಲೆಲ್ಲ.
ಹ್ಮ್ ಕನಕಗಿರಿ.
ಹಳೆ ಊರು ಏನಿತ್ತಲ್ಲ ಆ ಊರಿಗೆಲ್ಲ ಇತ್ತು.
ಹ್ಮ್.
ಸೊ ಸುಮಾರು ಒಂದು ನಾಲ್ಕೂವರೆ ಐದು ಕಿಲೋಮೀಟ್ರ್ ಸರೌಂಡಿಂಗ್ ಇತ್ತು. ಅಷ್ಟು ದೊಡ್ಡದಾದ ಕೋಟೆ.
ಓಹೋ, ಅಷ್ಟು ದೊಡ್ಡ ಕೋಟೆ. ಹ್ಮ್
ನಾವು ನೋಡಿರೋದು ಅಳೆದುಳಿದದ್ದು ನೋಡಿದ್ದೀವಿ. ಹಿಂದೆಲ್ಲ ಸಾಕಷ್ಟು ಜನ ನಮ್ಮ ಹಿರಿಯರೆಲ್ಲ ಅಷ್ಟು ನೋಡಿದ್ದಾರೆ.
ಹ್ಮ್.
ಆಮೇಲೆ ಇದ್ರದ್ದೊಂದು ವಿಶೇಷ ಏನಂತಂದರೆ ಇದಕ್ಕೆ ಮೂರು ಮುಖ್ಯ ದ್ವಾರಗಳು.
ಓ ಓಕೆ.
ಒಂದು ನಾವೀಗೇನು ಬಂದಿವಲ್ಲ, ನೀವು ಅಲ್ಲಿ ಕೋಟೆ ಹೊರಗಡೆ ಒಂದು ಉಳಿದ ಅವಶೇಷದ ಕೋಟೆ ಗೋಡೆಗಳದೇನು ಇದು ತೊಗೊಂಡ್ರಲ್ಲ, ಅದು ರಾಜ್ಯ ಅಗಸಿ ಅಂತಾರೆ ಅದಕ್ಕೆ.
ಹ್ಮ್. ಹೌದು, ಎಂಟ್ರೆನ್ಸ್. ಹ್ಮ್ ಹ್ಮ್ ಮುಖ್ಯ ದ್ವಾರ,
ಮುಖ್ಯ ದ್ವಾರ ರಾಜ ಅಗಸಿ ಅಂದ್ರೆ ರಾಜರು ಬರೋ ಬರೋದು ಹೋಗೋದು, ಆಮೇಲೆ ಎಲ್ಲ ಜನರು ಹೋಗೋದು ಬರೋದು ಇರ್ತದೆ.
ರಾಜಮಾರ್ಗ. ಹ್ಮ್ ಹ್ಮ್
ಅದ್ರ ಜೊತೆಗೆ ಕೊಪ್ಪಳದ ಅಗಸಿ ಅಂತ ಬರುತ್ತೆ, ಅದು ಮೇಲ್ಗಡೆ ಬರುತ್ತೆ.
ಹ್ಮ್
ಅಲ್ಲಿ ಇಲ್ಲ, ಅದು ಅದನ್ನು ಹಾಳಾಗಿ ಹೋಗಿದೆ ಅಗಸಿ, ಅದಕ್ಕೆ ಕೊಪ್ಪಳದ ಅಗಸಿ ಅಂತಾರೆ.
ಹ್ಮ್
ಆನೆಗುಂದಿ ಅಗಸಿ ಅಂತ ಬರುತ್ತೆ, ಅದು ಚೆನ್ನಾಗಿದೆ. ಏನು ಒಂದು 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 ಕಡೆ ಒಂದು ಬುರ್ಜಿದೆ, ಅದ್ರ ಪಕ್ಕದಲ್ಲಿ ಹನುಮಾನ್ ದೇವರಿದೆ, ಅದು ಚೆನ್ನಾಗಿದೆ, ಅದು ನೋಡ್ಬೋದು ನಾವು ಈಗ ಈಗ ಕೂಡ ನಾವು ನೋಡ್ಕೋಬೋದು ಅದ ಬುರ್ಜನ.
ಹ್ಮ್ ಹ್ಮ್. ಓಕೆ, ಅದ್ರ ಜೊತೆ
ಅಂದರೆ ಈ ಮೂರು <clears throat> ಅಗಸಿಗಳು ಅಂದರೆ ಮೂರು ದ್ವಾರಗಳು ನಮ್ಮ ಈ ಇದಕ್ಕಿದ್ದು.
ಹ್ಮ್
ಇದ್ರ ಜೊತೆಗೆ ಹಲವಾರು ಕಳ್ಳದಾರಿಗಳು ಕೂಡ ಇದ್ದವು.
ಹ್ಮ್ ಹ್ಮ್ ಹ್ಮ್
ಕಳ್ಳದಾರಿ ಅಂದ್ರೆ ಗೊತ್ತಿರ್ಬೋದು, ಯಾರು ಮುತ್ತಿಗೆ ಹಾಕಿದರೆ ಅದ್ರ ಒಳಗಿಂದ ನೀರು ತೊಗೊಂಬರಕ್ಕ, ಆನಂತರ ಆಹಾರ ಧಾನ್ಯಗಳನ್ನು ಒಳಗಡೆ ಹಾಕಕ್ಕೆ ಒಳಗಡೆ ಇದು ಬೇಕಲ್ಲ, ಈ ದವಸ ಧಾನ್ಯ ಸಂಗ್ರಹ ಮತ್ತು ನೀರಿನ ಸಂಗ್ರಹ ಬೇಕಲ್ಲ.
ಹ್ಮ್ ಹ್ಮ್. ಹೌದು. ಹ್ಮ್.
ಹಿಂಗಾಗಿ ಸಾಕಷ್ಟು ಕಳ್ಳದಾರಿಗಳಿದ್ವು. ಅವು ಕಲ್ ಕಲ್ಲಾಗ ಕಲ್ಲು ಒಳಗಡೆ ಬರೋದು ಅವೆಲ್ಲ ಇದ್ವು.
Secret road. ಹ್ಮ್. ಹ್ಮ್.
ಅವು ಎಲ್ಲ ಕೆಲವೊಬ್ರಿಗೆ ಮಾತ್ರ ಸೀಕ್ರೆಟಾಗಿ ಗೊತ್ತಿರ್ತಿದ್ವು.
ಹ್ಮ್.
ಈಗೆಲ್ಲ ಮುಚ್ಚಿ ಹೋಗ್ಬಿಟ್ಟವು.
ಎಲ್ಲ ಮುಚ್ಚೋಗ್ಬಿಟ್ಟಿದ್ದಾವೆ. ಅದ್ರ ಜೊತೆ ಕೋಟೆ ಇದ್ಮೇಲೆ ಅರಮನೆ ಇರ್ಲೇಬೇಕಲ್ಲ ಸರ್?
ಹ್ಞೂ
ಅರಮನೆ ಎಲ್ಲಿತ್ತು, ಯಾವ ರೀತಿ ಇತ್ತು?
ಇತ್ತು, ಅರಮನೆ ಇತ್ತು. ಈ ಈ ನಮ್ಮ ಕನಕಾಚಲಪತಿ ದೇವಸ್ಥಾನದ ಪಕ್ಕದಲ್ಲಿನೇ ಅರಮನೆ ಇತ್ತು.
ಹ್ಮ್.
ಒಂದು ಸುಮಾರು ಒಂದೂವರೆಯಿಂದ ಎರಡು ಎಕರೆ ಜಾಗದಲ್ಲಿ ದೊಡ್ಡ ಅರಮನೆ ಇತ್ತು.
ಹ್ಮ್.
ನಾವು ಸಣ್ಣ ಮಕ್ಕಳಿದ್ದಾಗ ಒಂದು ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಮಾಡಬೇಕು ಕನಕಗಿರಿಗೆ ಅಂತೇಳಿ ಜಾಗ ಇರಲಿಲ್ಲ ನಮ್ಮ ಕನಕಗಿರಿ ಬಸ್ ಸ್ಟ್ಯಾಂಡಿಗೆ.
ಹ್ಮ್. ಹ್ಮ್. ಹ್ಮ್.
ಹಿಂಗಾಗಿ ಇದು ದೇವಸ್ಥಾನದ ಆವರಣದಲ್ಲೇ ಅದು ಒಂದು ಬಸ್ ಸ್ಟ್ಯಾಂಡ್ ಮಾಡೋಣ, ಚೆನ್ನಾಗೈತೆ ಜಾಗ ಅಂತೇಳಿ ಇದ್ದ ಬದ್ದ <clears throat> ಅದು ದಿವಾನ ಅಂತಂದ್ರು.
ಹ್ಮ್. ಹ್ಮ್.
ಇದ್ದ ಬದ್ದ ಅಂತ ಎಲ್ಲದನ್ನು ಹೊಡೆದು ಬಸ್ ಸ್ಟ್ಯಾಂಡ್ ಮಾಡಿಬಿಟ್ರು. ಆ ಆವಾಗ ಜನ ಜನ ಯಾರಿಗೂ ಜಾಗೃತ ಇರಲಿಲ್ಲ.
ಹ್ಮ್.
ಈಗಿನಷ್ಟು ಜಾಗೃತಿ ಇದ್ರೆ ಒಂದು ಕಲ್ಲು ಕಿತ್ತಾಗ ಬಿಡ್ತಿದ್ದಿಲ್ಲ, ಯಾರು ಗೊತ್ತಿರಲಿಲ್ಲ.
ಹ್ಮ್. ಹ್ಮ್. ಅವಾಗ ಅರಮನೆ ಅಂತ ನೋಡ್ಲಿಕ್ಕೆ ಕಾಣಿಸ್ತಾ ಇತ್ತು, ಅರಮನೆ ಅಂತ ಫೀಲ್ ಬರ್ತಾ ಇತ್ತು.
ಅಲ್ಲಲ್ಲಿ ಅಲ್ಲಲ್ಲಿ ಇದ್ದು ಒಂದೊಂದು ಒಂದೊಂದು ರೂಮ್ಸು ಆ ಟೈಪ್ ಇದ್ದು.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಒಂದು ಎರಡು ಮೂರು ಇದ್ದು.
ಯಾವ ರೀತಿ ಇತ್ತು ಸರ್ ಅಂದಾಜು ನೀವು ಹೇಳೋ ಲೆಕ್ಕಾಚಾರ ಎಕರಾನ್ಗಟ್ಲೆ ಅರಮನೆ ಇತ್ತು.
ಯಾವ್ದು ಹೌದು, ಒಂದೂವರೆ ಎಕರೆ ಎರಡು ಎಕರೆ ಇತ್ತು ಅದು.
ಹ್ಮ್. ಇತಿಹಾಸದಲ್ಲಿ ಅಥವಾ ಸಂಶೋಧನೆಯಲ್ಲಿ ಅದ್ರ ಫೋಟೋಸ್ ಏನಾದ್ರು ನೋಡ್ಲಿಕ್ಕೆ ಸಿಗುತ್ತಾ?
ಏನೂ ಇಲ್ಲ, ಯಾರೂ ಅದನ್ನು ದಾಖಲಾತಿನೇ ಮಾಡಿಲ್ಲ.
ಓ. ಹ್ಮ್ ಹ್ಮ್ ಹ್ಮ್.
ಹ್ಞೂ ಹ್ಞೂ
ಎಷ್ಟು ವರ್ಷದ ಹಿಂದೆ ಬಸ್ ಸ್ಟ್ಯಾಂಡ್ ಆಗಿದ್ದು?
ಹಾಂ ಈಗ ಒಂದು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ.
ಓ, ಅವಾಗ.
ಹ್ಞೂ
ಓಕೆ. ಇಷ್ಟು ಪ್ರಜ್ಞೆ ಕಾಳಜಿ ಇದ್ರೂನು ನಿಮ್ಮಂತ ಅವಾಗಿನ ಕಾಲದ.
ಅಲ್ಲ, ಸಣ್ಣ ಸಣ್ಣ ಮಕ್ಕಳು ಅವಾಗ ನಮ್ಗೇನು ಗೊತ್ತಿರುತ್ತೆ, ನಮ್ಮ ಬಸ್ ಸ್ಟ್ಯಾಂಡ್ ಆಗುತ್ತಾ ಅಲ್ಲೇ ಬಸ್ ಸ್ಟ್ಯಾಂಡ್ ಆಗುತ್ತಾ ಅಷ್ಟೇ ಗೊತ್ತು.
ಹ್ಮ್ ಹ್ಮ್. ಹ್ಮ್.
ಆದ್ರೆ ಅದು ಏನಿತ್ತು, ಅದನ್ನ ಯಾಕೆ ಹೊಡೆದ್ರು ಅಂತ ಏನು ಗೊತ್ತಾಗಲಿಲ್ಲ.
ಸರ್, ಕನಕಗಿರಿ ಕೋಟೆ ಆಗಿರ್ಬೋದು, ಅರಮನೆ ಆಗಿರ್ಬೋದು, ಯಾವಾಗ ಹಾಳಾಯ್ತು?
ಹ್ಞೂ ಇದು ಯಾವಾಗ ಹಾಳಾಯ್ತು ಅಂತಂದರೆ ಹದಿನಾರುನೂರ ಅರವತ್ತೇಳರಲ್ಲಿ
ಹ್ಮ್.
ಯುದ್ಧ ಆಗುತ್ತೆ. ಎಲ್ಲಿ ರಕ್ಕಸ ತಂಗಡಿಗೆ ಯುದ್ಧ ಆಗುತ್ತಲ್ಲ, ಆ ಯುದ್ಧದಲ್ಲಿ ಅಳಿಯ ರಾಮರಾಯ ಅಂತ ಶ್ರೀಕೃಷ್ಣ ದೇವರಾಯನ ಅಳಿಯ ಅಳಿಯ ಅವರು ಸೋತು ಹೋಗ್ತಾರೆ, ಅಂದ್ರೆ ಹತ್ಯೆ ಮಾಡ್ತಾರೆ ಅವ್ರನ್ನ ಮೋಸದಿಂದ.
ಹ್ಮ್. ಅಳಿಯ. ಹ್ಮ್.
ಅಲ್ಲಿ ರಕ್ಕಸ ರಕ್ಕಸಗಿ ಮತ್ತು ತಂಗಡಿಗೆ ಅಂತ ಊರಲ್ಲಿ ಯುದ್ಧ ಆದಾಗ ಅವ್ರನ್ನ ಹತ್ಯೆ ಮಾಡ್ತಾರೆ.
ಹ್ಮ್.
ಆಗ ಮತ್ತು ಕನಕಗಿರಿಯರು ಪ್ರಭಾವಿ ಮಾಂಡಲಿಕರಾಗಿರ್ತಾರೆ, ಇವ್ರ ಮೇಲೂ ದಾಳಿಗಳಾಗ್ತಾವ.
ಹ್ಮ್.
ಅದಾದ ನಂತರ ಮತ್ತೆ ಈ ಹೈದರಾಬಾದ್ ನಿಜಾಮರು ದಾಳಿ ಮಾಡ್ತಾರೆ.
ಹ್ಮ್.
ಏನೇನೋ ಕಾರಣಗಳಿಟ್ಕೊಂಡು ಬೇರೆ ಯಾರಿಗ್ಯಾರಿಗೋ ಒಳಸಂಚುಗಳನ್ನು ಮಾಡಿ ಇವ್ರ ಮೇಲೆ ದಾಳಿ ಮಾಡಿ ಇಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೋಟೆ ಗೋಡೆ ಅವು ಇವು ಎಲ್ಲ ತಮಗೆ ಏನು ಚೆನ್ನಾಗಿರ್ತಾವೆ ಹೊತ್ಕೊಂಡು ಹೋಗ್ತಾರೆ, ಬಂಗಾರ ಇನ್ನೊಂದು ಮುನ್ನೊಂದು.
ಹ್ಮ್.
ಆಮೇಲೆ ನಮ್ಮ ಊರಿನ ಒಂದು ಒಂದು ಕನಕಾಚಲಪತಿದು ರತ್ನಖಚಿತ ಮುಕುಟ ಇತ್ತು ಅಂತ ಹೇಳ್ತಾರೆ.
ಓ, ಓಕೆ.
ಅದನ್ನು ಕೂಡ ಹೈದರಾಬಾದ್ ನಿಜಾಮ್ ಒಯ್ದ ಆಗಿನ ಕಾಲಕ್ಕೆ ಅಂತ ಹೇಳ್ತಾರೆ.
ಹ್ಮ್.
ಎಲ್ಲ ತೊಗೊಂಡು ಹೋಗ್ಬಿಟ್ರು ಅವರು.
ಅದಾದ್ಮೇಲೆ ಇಲ್ಲಿ ಇದ್ದಂತ ರಾಜಮನೆತನ ಎಲ್ಲಿ ಶಿಫ್ಟ್ ಆಯ್ತು?
ಹುಲೆ ಇದರಲ್ಲಿ ಈಗ ಅವರು ಏನಾಯಿತು, ಹದಿನೆಂಟುನೂರ ನಲವತ್ತ್ಮೂರು ಇರ್ಬೋದು ಮೋಸ್ಟ್ಲಿ.
ಹ್ಮ್. ಹ್ಮ್
ಆ ಟೈಮ್ನಲ್ಲಿ ಹೈದರಾಬಾದ್ ನಿಜಾಮ ಇವ್ರನ್ನ ಇಲ್ಲಿ ಉಳಿಸ್ಕೊಂಡ್ರೆ ಇವ್ರು ಮತ್ತೆ ಮುಂದೆ ಸೈನ್ಯ ಕಟ್ಟಿ ಅಥವಾ ಮುಂದಿನ ದಿನಮಾನಗಳಿಗೆ ನಮಗೆ ಕಂಟಕರಾಗಬಹುದು ಇವರು ಅನ್ನೋ ಒಂದು ಉದ್ದೇಶದಿಂದ ಅವ್ರನ್ನ ಈ ಸಂಸ್ಥಾನದಿಂದ ಆ ಕಡೆ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಹುಲಿಯದ್ರಲ್ಲಿ ಹಾಕಿ ಅವ್ರಿಗೊಂದು ಹದಿನೈದು ಹದಿನಾರು ಹಳ್ಳಿ ಜಾಗೀರು ಕೊಟ್ಟು ಅವನು ಸುಮ್ಮನೆ ಹೆಸರಿಗೆ ಒಂದು ಅಧಿಕಾರ ಸ್ಥಾನದಲ್ಲಿ ಕೂಡಿಸ್ತಾರೆ, ದೇಸಾಯರ ಟೈಪ್ ಅಷ್ಟೇ.
ಹ್ಮ್ ಓಕೆ. ಹ್ಮ್
ಬಟ್ ಅವರು ದೊರೆ ಮನೆತನ ಅಲ್ಲೇ ಇದೆ, ಹುಲಿಯದ್ರದಲ್ಲಿ ಇದೆ ಈಗ.
ಹ್ಮ್ ಇವಾಗಲೂ ಕೂಡ ನಾವು ನೋಡ್ಬೋದು.
ಹೌದು, ಗುಜ್ಜಲ ವಂಶದ ನಾಯಕ ದೊರೆಗಳು ಅಲ್ಲೇ ಇರೋದು.
ಇವ್ರನ್ನ ಕನಕಗಿರಿ ಸಂಸ್ಥಾನದ ನಾಯಕರು ಅಂತ ಕರಿತಾ ಇದ್ರ ಅಥವಾ ಗುಜ್ಜಲ ವಂಶದ ನಾಯಕರು ಅಂತ ಕರಿತಾ ಇದ್ರ? ಗುಜ್ಜಲ ಸಂಸ್ಥಾನದ ನಾಯಕರು.
ಅಲ್ಲ, ಅವ್ರ ವಂಶದ ಹೆಸರು ಈಗ ನೀವು ವಿಜಯನಗರದಲ್ಲಿ ನಾಲ್ಕು ಮನೆತನಗಳು ಆಳ್ಯಾವ.
ಹ್ಮ್
ಸಂಗಮ, ಸಾಳವ, ತುಳವ, ಅರವೀಡು ಅಂತೇಳಿ ನಾಲ್ಕು ವಂಶಸ್ಥರು ಆಳಿದ್ದಾರೆ.
ಹ್ಮ್ ಹ್ಮ್
ಅದ್ರಂಗೆ ಇದು ಗುಜ್ಜಲ ಅಂತ ಇದು ಒಂದು ವಂಶ, ಒಂದು ಮನೆತನ, ಮನೆತನ ಇದು.
ಓಕೆ. ಹ್ಮ್ ಹ್ಮ್ ಹಾಗಾದ್ರೆ ಇದನ್ನ ಕರಿತಾ ಇದ್ರೆ ಕನಕಗಿರಿ ಸಂಸ್ಥಾನ ಅಂತ ಹೇಳಿ.
ಮಾಂಡಲಿಕ ಸಂಸ್ಥಾನರು, ಸಂಸ್ಥಾನಿಕರು ಇವರು.
ಓಕೆ.
ಮಾಂಡಲಿಕರಂದ್ರೆ ಸಂಸ್ಥಾನಕ್ಕಿಂತ ದೊಡ್ಡವರು.
ಓ ಓಕೆ. ಅಂದಾಜು ಕನಕಗಿರಿ ಸಂಸ್ಥಾನಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ ಸರ್ ಇಲ್ಲಿವರೆಗೂ ಹೋಲಿಸ್ಕೊಂಡ್ರೆ?
ಈಗ ಅದು ಸ್ಥಾಪನೆ ಆಗಿರೋದೇ ಹದಿನೈದನೇ ಶತಮಾನದಲ್ಲಿ ನಮ್ಮ ಮಾಂಡಲಿಕ ಅರಸರು.
ಹ್ಮ್
ಇವರು ಮೂಲ ವಾರಂಗಲಿನ ಕಾಕತೀಯ ಸಾಮ್ರಾಜ್ಯದಿಂದ ವಲಸೆ ಬಂದವರು. ನಿಮ್ಗೆ ಗೊತ್ತಿರ್ಬೋದು, ಕಾಕತೀಯ ಸಾಮ್ರಾಜ್ಯ ಅಂತ ಇತ್ತು ಒಂದು ತೆಲಂಗಾಣದಲ್ಲಿ, ವಾರಂಗಲ್ನಲ್ಲಿ.
ಹೌದು.
ಅದು ದೊಡ್ಡ ಸಾಮ್ರಾಜ್ಯ.
ಹ್ಮ್
ಅದು ಏನಾಗುತ್ತೆ, ಯುದ್ಧದಲ್ಲಿ ಮೊಘಲರ ಜೊತೆಗೆ ಎಲ್ಲ ಮುಸ್ಲಿಂ ದೊರೆಗಳ ಜೊತೆಗೆ ಯುದ್ಧದಲ್ಲಿ ಸೋತು ಹೋಗ್ತಾರೆ. ಸೋತೋದ ನಂತರ ಅಳಿದುಳಿದಂಥ ಭಾಳಷ್ಟು ಜನ ಏನು ಮಾಡ್ತಾರೆ, ಆ ವಾರಂಗಲ್ನಿಂದ ಮತ್ತು ಶ್ರೀಶೈಲ ಭಾಗದಿಂದ ಈ ಕಡೆ ವಲಸೆ ಬರ್ತಾರೆ ನಮ್ಮ ಕಡೆ. ಅದಾದ ನಂತರ ಇಲ್ಲಿ ವಿಜಯನಗರದ ಸಂಸ್ಥಾನ ಪ್ರಾರಂಭ ಆಗುತ್ತೆ. ಆ ಕಾಲದಲ್ಲಿ ಆ ಕಡೆಯಿಂದ ವಲಸೆ ಬಂದವರು ಇವರು.
ಹ್ಮ್
ಯಾರು? ಗುಜ್ಜಲ ವಂಶಸ್ಥರು, ಗುಜ್ಜಲ ವಂಶದ ನಾಯಕ ದೊರೆಗಳು.
ಓಕೆ. ಅವರ ವೀರತನ ಮತ್ತೆ ಶೂರತನದಿಂದ.
ಅದ ನಂತರ ಅದು ಗೊತ್ತಾಗುತ್ತೆ, ಈತ ಗೋ ಸಂಪತ್ತನ್ನು ಇಟ್ಕೊಂಡು ಗೋಪಾಲಕನಾಗಿರ್ತಾನೆ.
ಹ್ಮ್ ಓಕೆ.
ನಮ್ಮ ಈ ಗುಜ್ಜಲ ವಂಶದ ನಾಯಕರು ಏನಿದಾರಲ್ಲ, ಸಾಕಷ್ಟು ಗೋ ಸಂಪತ್ತು ಇರುತ್ತೆ ಅವರಲ್ಲಿ. ಇಲ್ಲೆಲ್ಲ ಈ ಭಾಗದಲ್ಲೆಲ್ಲ ಜನರನ್ನ ಒಂದು ಯೂನಿಟಿ ಮಾಡ್ತಾನೆ, ಸ್ವಲ್ಪ ಪ್ರಭಾವಶಾಲಿಯಾಗಿ ಬೆಳೀತಾರೆ ಇವರು ವಂಶಸ್ಥರು. ಹಿಂಗೆ ಕರೆದಲ್ಲ, ಕೊನೆಗೆ ಪರಸಪ್ಪ ನಾಯಕನ್ನ ಅವರು ಒಬ್ಬ ಸಂಸ್ಥಾನಿಕ ಅಂತ ಘೋಷಣೆ ಮಾಡ್ತಾರೆ. ಆನಂತರ ಸಾಕಷ್ಟು ಅವರಿಗೆ ಮರ್ಯಾದೆಗಳು, ಸಾಕಷ್ಟು ಸಾಕಷ್ಟು ಊರುಗಳನ್ನು ಕೊಡ್ತಾರೆ ಆ ಆಳ್ವಿಕೆ ಮಾಡೋದಕ್ಕೆ.
ಹ್ಮ್
ದೊಡ್ಡ ಸಂಸ್ಥಾನಿಕರಾಗ್ತಾರೆ. ಎಲ್ಲಿವರೆಗೂ ಇತ್ತಂತಂದರೆ ಅವ್ರದ್ದು ಸಂಸ್ಥಾನ ಒನ್ ಟೈಮು ಕನಕ ಗಂಗಾವತಿ ತಾಲೂಕು, ಸಿಂಧನೂರು, ಗಂಗಾವತಿ, ಕುಷ್ಟಗಿ ಮತ್ತು ಹರಿಹರ, ದಾವಣಗೆರೆ ಆ ಭಾಗದವರೆಗೆ ಇವ್ರ ಸಂಸ್ಥಾನ ಇತ್ತು.
ಓ, ಅಷ್ಟು ದೊಡ್ಡ ಸಾಮ್ರಾಜ್ಯನೇ ಇತ್ತು.
ದೊಡ್ಡ ಸಂಸ್ಥಾನ ಇತ್ತು. ಹ್ಞೂ, ಸಾಮ್ರಾಜ್ಯ ಅಲ್ಲ ಅದು, ಸಂಸ್ಥಾನ ಅಂತಾರೆ ಅದಕ್ಕೆ.
ಅಲ್ಲ, ಸಂಸ್ಥಾನ ಆಗಿದ್ದು. ಓಕೆ.
ಹ್ಞೂ
ಅದ್ರ ಜೊತೆಗೆ ನೀವು ಹೇಳಿದ್ರಿ ಇಲ್ಲಿಂದ ಅವರು ಹುಲಿ ಹೈದರ್ಗೆ ಶಿಫ್ಟ್ ಆಗ್ತಾರೆ ಅಂತ.
ಹ್ಞೂ
ಅವಾಗ ಇಲ್ಲಿ ಯಾರ್ ಯಾರಾದ್ರೂ ಪ್ರಾಂತೀಯ ರಾಜರಾಗಿರ್ಬೋದು, ಬೇರೆಯವ್ರು ಬಂದು ಇಲ್ಲಿ ಮತ್ತೆ ಆಳ್ವಿಕೆ.
ಇಲ್ಲ, ಅವಾಗ ಏನಾಯಿತು, ಹೈದರಾಬಾದ್ ನಿಜಾಮ್ ದಾಳಿ ಮಾಡಿದ್ಮೇಲೆ ಹೈದರಾಬಾದ್ ನಿಜಾಮ್ನ ವಶ ಆಯಿತು.
ಹ್ಮ್
ಹೈದರಾಬಾದ್ ನಿಜಾಮಂದು ಆಳ್ವಿಕೆನೇ ಸಿಸ್ಟಮೇ ಬೇರೆ. ಅವ್ರು ಮತ್ತೆ ಅವರೆಲ್ಲ ಇಸ್ ಅವರು ಪೊಲೀಸ್ ವ್ಯವಸ್ಥೆ ಇತ್ತು ಅವ್ರದ್ದು. ಅಂದರೆ ಬ್ರಿಟಿಷ್ ಏನು ವ್ಯವಸ್ಥೆ ಮಾಡಿದ್ರಲ್ಲ, ಹೈದರಾಬಾದ್ ನಿಜಾಮ ಆ ನಂತರ ಆ ವ್ಯವಸ್ಥೆ ಮಾಡಿದ. ಪೊಲೀಸ್ ಇಲಾಖೆ, ರೆವೆನ್ಯೂ ಎಲ್ಲ ಇತ್ತು ಅವರಲ್ಲಿ. ಆ ವ್ಯವಸ್ಥೆಯಲ್ಲಿ ಆಳ್ವಿಕೆ ಆಯಿತು. ಅವರು ಅಲ್ಲಿ ಹುಲಿಯಾದ್ರಕ್ಕೆ ಹೋದ್ಮೇಲೆ ಸಾಮಾನ್ಯರಲ್ಲಿ ಒಂದು ಸಣ್ಣ ಜಾಗೀರ್ದಾರ್ ಟೈಪ್ ಬದುಕಿದ್ರು ಅಷ್ಟೇ ಅವರು.
ಓಕೆ, ಇವಾಗ ಇಲ್ಲಿ ಏನು ಎಲ್ಲ ಕುರುಹುಗಳು ನೋಡ್ತೀವಿ ನಾವು. ಕೋಟೆ ನೋಡ್ದು, ಅದ್ರ ಜೊತೆ ಕೋಟೆ ಮುಂದೆ ಒಂದು ನದಿ ಹರಿತಾ ಇದೆ.
ಹ್ಞೂ
ಅದು ಕೋಟೆ ಮುಂದೆ ಎಲ್ಲರೂ ಕಂದಕಗಳನ್ನ ನಿರ್ಮಾಣ ಮಾಡ್ತಾರೆ.
ಹ್ಞೂ
ಆ ರೀತಿ ನಿರ್ಮಾಣ ಮಾಡಿದ್ದ ಅಥವಾ ನದಿನೇ ಹರಿತಾ ಇತ್ತ?
ಇಲ್ಲ, ಇದು ತ್ರಿವೇಣಿ ಸಂಗಮ ಅಂತಾರೆ. ಆ್ಯಕ್ಚುಲಿ ದೊಡ್ಡ ನದಿ ಇದು. ಇಲ್ಲಿ ಇಲ್ಲಿ ಮೂರು ನದಿಗಳಿದ್ದವು.
ಓಕೆ.
ಒಂದು ಗೋ ಇದು ತ್ರಿ ತ್ರಿವೇಣಿ, ಪುಷ್ಪ, ಜಯಂತಿ ಮತ್ತು ಗೋಪಿಕಾ ಅಂತೇಳಿ. ನಾವು ಎರಡು ನದಿಗಳನ್ನು ಮಾತ್ರ ಕಾಣ್ಬೋದು. ಗೋಪಿಕಾ ಅನ್ನೋದು ಗುಪ್ತವಾಗಿ ಹರಿತೈತೆ ಅಂತ ಹೇಳ ಹೇಳ್ತಾರೆ ದಂತಕಥೆಯಲ್ಲಿ. ಬಟ್ ಅದು ವೈಜ್ಞಾನಿಕವಾಗಿ ಸಾಬೀತಾಗಿಲ್ಲ. ನಮಗೆ ಎರಡು ತೊರೆಗಳು ಮಾತ್ರ ಕಾಣ್ತಾವೆ, ಹಳ್ಳಗಳಂತೀವಲ್ಲ ಕಾಣ್ತಾವೆ.
ಹ್ಮ್
ಆದರೆ ಒಂದು ದಂತಕಥೆ ಪ್ರಕಾರ ಕನಕಮುನಿ ಏನು ತಪಸ್ಸು ಮಾಡ್ತಾ ಇದ್ನಲ್ಲ, ಆ ಟೈಮ್ನಲ್ಲಿ ಮಳೆ ಬಂದು ದೊಡ್ಡ ನದಿಗಳಾಗಿ ಹರಿದು ಸಾಕಷ್ಟು ನೀರು ಹೋಗ್ತಾ ಇತ್ತು.
ಹ್ಮ್
ಆತ ಯಾವಾಗ ಹೋದ್ರೂ ನನಗೆ ದಾರಿ ಬಿಡಂದ್ರೆ ಆ ಕಡೆ ಹೋಗಿ ದಾರಿ ಬಿಡಬೇಕು, ಅಲ್ಲಿಂದ ಬಂದರೆ ದಾರಿ ಬಿಡಬೇಕು.
ಹ್ಮ್
ಅಂದ್ರೆ ಆತನ ತಪಸ್ಸು ಹಂಗೆ ಇರ್ಬೋದು. ಅದು ದಂತಕಥೆ ನಾ ಹೇಳೋದಿದು, ವೈಜ್ಞಾನಿಕವಾಗಿ ಅಲ್ಲ.
ಓಕೆ. ಹ್ಮ್ ಹ್ಮ್
ಆತ ನಾನು ದಾರಿ ಬಿಡು ಅಂತ ಕೇಳ್ತಾನೆ ನದಿಗೆ. ದಾರಿ ಬಿಡಲ್ಲ, ಅವತ್ತು ದಿವಸ ರಭಸವಾಗಿ ಹರಿತಿರ್ತಾವ. ದಾರಿ ಬಿಡಲಾರ್ದಕ್ಕೆ ನೀವು ನದಿಯಾಗಿ ಹರಿಯದಿರಿ, ಹಳ್ಳವಾಗಿ ಬತ್ತದಿರಿ ಅಂತ ಶಾಪ ಕೊಡ್ತಾನೆ.
ಹ್ಮ್ ಹ್ಮ್
ಹಿಂಗಾಗಿ ಸಣ್ಣ ಹಳ್ಳಗಳಾಗಿ ಉಳಿದುವು ಅಂತ ಒಂದು ದಂತಕಥೆ ಇದೆ.
ಓಕೆ.
ಹ್ಞೂ
ಅದ್ರ ಜೊತೆಗೆ ಇನ್ನೊಂದು ಅಂದ್ರೆ ಒರಿಜಿನಲ್ ರಿಯಾಲಿಟಿ ಯೋಚನೆ ಮಾಡ್ಬೇಕು ಅಂತ ಹೇಳಿದ್ರೆ, ಕೋಟೆ ಸುತ್ತ ಒಂದು ಕಂದಕಗಳನ್ನ ನಿರ್ಮಾಣ ಮಾಡ್ತಾ ಇದ್ರು ಅವಾಗಿನ ಕಾಲದಲ್ಲಿ. ಯಾಕೆಂದ್ರೆ ಕೋಟೆಗೆ ಒಂದು ಸಂರಕ್ಷಣೆ ಬೇಕಿತ್ತು. ಆ ರೀತಿ ಏನಾದ್ರು?
ಹ್ಞೂ ಇಲ್ಲ ಇಲ್ಲ ಇಲ್ಲ, ಇದು ಹಳ್ಳ ಇಲ್ಲಿ ಇಲ್ಲಿ ಈ ಕ್ರಾಸಿಗೆ ಇಲ್ಲಿ ಬರುತ್ತೆ.
ಇಲ್ಲ. ಹ್ಮ್
ಈ ಈಶಾನ್ಯ ದಿಕ್ಕಿಗೆ, ಕೋಟೆ ಈಶಾನ್ಯ ದಿಕ್ಕಿಗೆ ಒಂದು ಮೂಲಿಗೆ ಹತ್ತದ ಅದು.
ಓಕೆ. ಹ್ಮ್
ಅಲ್ಲಿಂದ ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಕೋಟೆಗೆ ಹತ್ತೋದು. ಆಮೇಲೆ ಹೊರಗೆ ಮತ್ತೆ ಹೋಗಿ ತುಂಗಭದ್ರಾ ನದಿಗೆ ಸೇರ್ತದೆ. ಒಂದು ದೊಡ್ಡ ಹಳ್ಳ ಬರುತ್ತೆ ಸಿದ್ದಾಪುರ ಅಂತೇಳಿ, ಆ ಹಳ್ಳಕ್ಕೆ ಸೇರಿ ಅಲ್ಲಿಂದ ನದಿಗೆ ಸೇರ್ತದೆ, ತುಂಗಭದ್ರಾ ನದಿಗೆ.
ಓಕೆ. ಕನಕಗಿರಿ ಸಂಸ್ಥಾನದಲ್ಲಿ ಇವಾಗ ರಾಜರ ಬಗ್ಗೆ ಕೇಳಾಯ್ತು, ಪ್ರಮುಖವಾದ ರಾಜರು ಯಾರಿದ್ದ. ಅದೇ ರೀತಿ ಮಹಾರಾಣಿಯವರು ಏನಾದ್ರು ಹೆಸರು ಮಾಡಿದ್ರ?
ಹೌದು, ಸಾಕಷ್ಟು ಹೆಸರು ಮಾಡಿದ್ದಾರೆ ಮಹಾರಾಣಿಯವರು.
ಹ್ಮ್ ಹ್ಮ್
ರಾಣಿ ಅಚ್ಚಮ್ಮ, ರಾಣಿ ಚಿನ್ನಮ್ಮ, ಜಕ್ಕಮ್ಮ ಅಂತೇನು ಬರ್ತಾರೆ, ಮೂರು ಜನ.
ಹ್ಮ್
ಅವರು ಸಾಕಷ್ಟು ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರು.
ಹ್ಮ್
ಚಿನ್ನಮ್ಮ ಅಂತೇಳಿ ಒಂದು ಕೆರೆನೇ ಕಟ್ಟಿದ್ಲು, ಚಿನ್ನಾದೇವಿ ಕೆರೆ ಅಂತ ಈಗಲೂ ಹೇಳ್ತೀವಿ ನಾವು.
ಓಕೆ. ಹ್ಮ್
ಆಮೇಲೆ ರಾಣಿ ಲಕ್ಷ್ಮ ಲಕ್ಷ್ಮಮ್ಮ ಅಂತ ಇದ್ಲು, ಆಕೆ ಲಕ್ಷ್ಮೀದೇವಿ ಕೆರೆ ಕಟ್ಟಿದ್ಲು. ಈಗಲೂ ಆ ಲಕ್ಷ್ಮೀದೇವಿ ಕೆರೆ ಇದೆ. ಆ ಜೊತೆಗೆ ಇನ್ನೊಬ್ಬರು, ಅವ್ರ ಹೆಸರು ಏನೇ ಇದೆ ಸ್ವಲ್ಪ ನೆನಪು ಬರ್ತಾ ಇಲ್ಲ, ಅವರು ಕೂಡ ಒಂದು ಪುಷ್ಕರಣಿ ಕಟ್ಟಿದರು. ಆನಂತರ ಅಚ್ಚಮ್ಮ ಅಂತ, ರಾಣಿ ಅಚ್ಚಮ್ಮ ಅಂತ ಆಕೆ ಒಂದು ಅದ್ಭುತವಾದ ಒಂದು, ಈಗೇನು ನಾವು ಸ್ನಾನಗೃಹ ಇದೆಯಲ್ಲ, ಕನ ವೆಂಕಟಾಚಲಪತಿ ಬಾವಿ ಸ್ನಾನಗೃಹ, ಅದೇ ಮಾದರಿಯಲ್ಲಿ ಒಂದು <clears throat> ಇಲ್ಲಿಂದ ಸೋಮಸಾಗರ ಅಂತ ಬರುತ್ತೆ, ಆ ದಾರಿಯಲ್ಲಿ ಇಲ್ಲಿಂದ ನಾಲ್ಕು ಕಿಲೋಮೀಟರ್ ದೂರ ಒಂದು ಅದ್ಭುತವಾದ ಬಾವಿ ಕಟ್ಟಿಸಿದಾಳೆ.
ಹ್ಮ್ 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 ಹಾಗಾದ್ರೆ ಅವಾಗಿನ ಕಾಲದಲ್ಲಿ ರಾಜರು ರಾಣಿಯರಿಗೂ ಕೂಡ ಆದ್ಯತೆನ ಕೊಡ್ತಾ ಇದ್ರು. ಅವರು ಕೂಡ ಸಮಾಜಮುಖಿ ಅಭಿವೃದ್ಧಿ ಕಲ್ಯಾಣ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು ಅಂತ ಹೇಳೋದಕ್ಕೆ.
ಹೌದೌದು. ಹ್ಞೂ. ಆಮೇಲೆ ನಿಮಗೆ ಇಲ್ಲಿ ಶಿಲಾಶಾಸನ, ಈ ದೇವಸ್ಥಾನದಲ್ಲಿ ಕನಕಾಚಲ ದೇವಸ್ಥಾನದಲ್ಲಿ ಸಾಕಷ್ಟು ಶಿಲಾಶಾಸನಗಳಿವೆ.
ಹ್ಮ್ ಹ್ಮ್
ಅವರು ಇವೆಲ್ಲ ಬಂಡೆ ಹಾಕಿರೋದು ಇರ್ಬೋದು, ಅಥವಾ ಕೆಲವೊಂದು ಉಂಬಳಿ, ಆಮೇಲೆ ಕೆಲವೊಂದು ಆಭರಣಗಳನ್ನು ಎಲ್ಲ ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ.
ಹ್ಮ್
ರಾಣಿಯರು ಭಾಳಷ್ಟು ಕೊಟ್ಟಿದ್ದಾರೆ.
ಅಂದ್ರೆ ಕನಕಾಚಲ ದೇವಸ್ಥಾನಕ್ಕೂ ಕನಕಗಿರಿ ಸಂಸ್ಥಾನಕ್ಕೂ ಏನ್ ಸಂಬಂಧ? ಅವರೇ ಸ್ಥಾಪನೆ ಮಾಡಿದ್ದ ಹೇಗೆ, ಅಥವಾ ಅವ್ರ ಮನೆ ದೇವ್ರ?
ಇಲ್ಲ, ಇದು ಯಾಕಂದರೆ ಪೌರಾಣಿಕ ಐ ಹಿನ್ನೆಲೆ ಇರೋದ್ರಿಂದ ನಾವು ಕನಕಗಿರಿ ಅರಸರೇ ಸ್ಥಾಪನೆ ಮಾಡಿದರು ಅನ್ನೋದು ತಪ್ಪಾಗುತ್ತೆ. ಯಾಕಂದರೆ ಸ್ಕಂದ ಪುರಾಣ ಅಂತಂದರೆ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಗ್ರಂಥ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.